ಪ್ರಿಯ ವೀಕ್ಷಕರಿಗೆ ಹಾಸನ ಜಿಲ್ಲೆ ಬಯಲಹಳ್ಳಿ ಗ್ರಾಮಸ್ಥರಿಂದ ಅನಂತ ಧನ್ಯವಾದಗಳು. ನಮ್ಮ ಬಯಲಹಳ್ಳಿಯಲ್ಲಿ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಬ್ರಹ್ಮೋತ್ಸವ ನಡೆಯಿತು. ಲಕ್ಷಾಂತರ ಜನರು ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿ ರಥೋತ್ಸವನ ನೋಡಿ ಆನಂದಿಸಿ ಗೋವಿಂದ ಗೋವಿಂದ ಎಂದು ಕೂಗಿದ ಸಂದರ್ಭವನ್ನು ತಾವೆಲ್ಲ ಕೇಳಿ ಈಗಲೂ ನಿಮ್ಮ ಕಿವಿಯಲ್ಲಿ ಆ ಗುಂಗೆ ಇದೆ, ರಥೋತ್ಸವದ ಕಣ್ಮುಂದೆಯೇ ಬಂದ ಹಾಗೆ ಆಗುತ್ತದೆ ಎಂದು ತಿಳಿದಿದ್ದೇನೆ. ಆದರೆ ಬರದೇ ಇದ್ದವರು ಚಿಂತಿಸುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಮ್ಮ ಊರಿನವರ ಹುಲಿಕಲ್ ಹಾಸ್ ಹುಲಿಕಲ್ನವರಾದಂಥ H N Keshavan Hulikal YouTube ಚಾನಲ್ನವರು ನಮ್ಮ ಊರಿನ ರಥೋತ್ಸವವನ್ನು ಈ ಬಾರಿ ಪ್ರಥಮ ಪ್ರಥಮ ಬಾರಿಗೆ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿದ್ದಾರೆ. ತಾವೆಲ್ಲ ಪೂರ್ತಿಯಾಗಿ ವೀಕ್ಷಿಸಿ ಆನಂದಿಸಿ. ಧನ್ಯವಾದಗಳು. ಸ್ವಾಗತ ಸುಸ್ವಾಗತ, ವಂದನೆಗಳು. ಇಂದಿನ ವಿಶೇಷವೇನೆಂದರೆ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಹಾಸನ ಜಿಲ್ಲೆಯ ಬಯಲಹಳ್ಳಿಯಲ್ಲಿ ಬ್ರಹ್ಮೋತ್ಸವ, ಲಕ್ಷ್ಮೀ ಜನಾರ್ದನ ಬ್ರಹ್ಮೋತ್ಸವ ನಡೆಯಿತು. ಆ ವಿಡಿಯೋವನ್ನು ತಮ್ಮೆಲ್ಲರಿಗೂ ತೋರಿಸಬೇಕು ಎಂದು ಹಾಕಿದ್ದೇವೆ. ಏಕೆಂದರೆ ಆರೋಗ್ಯವಿಲ್ಲದೆ ಇರುವರು ಮತ್ತು ವಯಸ್ಸಾದವರು ಕಾರ್ಯನಿಮಿತ್ತ ಬರಲು ಸಾಧ್ಯವಿಲ್ಲದೆ ಇರುವರು ಈ ವಿಡಿಯೋವನ್ನು ನೋಡಲಿ ಎಂಬ ಉದ್ದೇಶದಿಂದ ನಮ್ಮ ಸ್ನೇಹಿತರಾದಂತಹ H N Keshavan Hulikal YouTube channel ಕಡೆಯವರು ಹಾಕಿದ್ದಾರೆ. ತಾವೆಲ್ಲ ವೀಕ್ಷಿಸಿ, ನಿಮ್ಮ ಆತ್ಮೀಯ ಸ್ನೇಹಿತರಿಗೆಲ್ಲ ಕಳಿಸಿ. ಹಾಸನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜನವರಿ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆ ನಡೆಯುವ ರಥೋತ್ಸವ ಎಂದೇ ಪ್ರಖ್ಯಾತಿಯಾಗಿದೆ. ಇದಕ್ಕೆ ಅಷ್ಟಗ್ರಾಮದಿಂದ ಜನರು ಬಂದು, ಲಕ್ಷಾಂತರ ಜನರು ಬಂದು ತಮ್ಮ ಹರಕೆಯನ್ನು ಮಾಡಿಕೊಂಡು, ತಮ್ಮ ಕಾರ್ಯ ನಿಮಿತ್ತವನ್ನು ಪಕ್ಕದಲ್ಲಿಟ್ಟು ಬಂದು ರಥೋತ್ಸವವನ್ನು ನೋಡಿ ಬಹಳ ಸಂತೋಷಪಟ್ಟು ಹೋಗಿದ್ದಾರೆ. ಆದ್ದರಿಂದ ತಮ್ಮೆಲ್ಲರಿಗೂ ಸ್ವಾಗತ ರಥೋತ್ಸವಕ್ಕೆ. ನೋಡಿ ಎಲ್ಲ ಹಾಕಿದ್ದೇವೆ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾತನಾಡುತ್ತಿರುವರು ಗ್ರಾಮಸ್ಥರ ಪರವಾಗಿ ಸಂಪತ್ತ ಅಯ್ಯಂಗಾರ್, ರಾಜಗೋಪಾಲ ಅಯ್ಯಂಗಾರ್, ಜಗದೀಶ್ ಟಿ ನಗರ್, ಕೃಷ್ಣಮೂರ್ತಿ ಅವರು ಫೋರ್ತ್ ಬ್ಲಾಕ್. ಇವರ ಅಪ್ಪಣೆಯ ಮೇರೆಗೆ ವಿಡಿಯೋವನ್ನು ತೆಗೆದು ಹಾಕಿದ್ದಾರೆ. ನೀವೆಲ್ಲ ನೋಡಿ, ನಮ್ಮ ಊರಿನ ಹೆಮ್ಮೆಯ ರಥೋತ್ಸವ ಎಂದೇ ಪ್ರಖ್ಯಾತಿಯಾಗಿದೆ. ಬಯಲಹಳ್ಳಿ ರಥೋತ್ಸವ ಎಂದರೆ ಹಾಸನ ಡಿಸ್ಟಿಕ್ಟಿನಲ್ಲೇ ಪ್ರಥಮ ಪ್ರಥಮ ಬಾರಿಗೆ ನಡೆದಂತಹ ಒಂದು ಅದ್ಭುತವಾದ ರಥೋತ್ಸವ. ತುಂಬ ಚೆನ್ನಾಗಿದೆ ನೋಡಿ. H N K Hulikal YouTube ಚಾನಲ್ಲಿ ಪೂರ್ತಿಯಾಗಿ ಹಾಕಿದ್ದಾರೆ, ನೋಡಿ ವೀಕ್ಷಿಸಿ. ಧನ್ಯವಾದಗಳು ಗ್ರಾಮಸ್ಥರಿಂದ.
ಸಂವತ್ಸರಂ ಸಂವತ್ಸರ ಪ್ರತ್ಯಕ್ಷೇಣ
ಪ್ರಿಯ ವೀಕ್ಷಕರೇ, ನಮ್ಮ ಬಯಲಹಳ್ಳಿಯಲ್ಲಿ ನಡೆದಂಥ ರಥೋತ್ಸವ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು.